Kalaburagi ಜಿಲ್ಲೆಯಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿನಿಯರಿಗೆ ರಕ್ಷಣೆಯೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ವಿದ್ಯಾರ್ಥಿನಿಯರ ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟಿದ್ದಾನೆ ಒಬ್ಬ ಕಿರಾತಕ. ಜೀವರ್ಗಿ ಪಟ್ಟಣದ ಶಾಂತಾನಗರದ ಮೈನಾರಿಟಿ ಹಾಸ್ಟೆಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಸ್ಟೆಲ್ ಇರುವಂತಹ ಏರಿಯಾದಲ್ಲಿ ಇರುವ ಸಲೀಂ ಎಂಬಾತ ಇಂತಹದ್ದೊಂದು ವಿಕೃತಿಯನ್ನ ಮೆರೆದಿದ್ದಾನೆ. ಇನ್ನು ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟಿದ್ದನ್ನ ವಿದ್ಯಾರ್ಥಿನಿಯರು ನೋಡಿದ್ದಾರೆ, ಅದನ್ನ ಪತ್ತೆ ಹಚ್ಚಿದ್ದಾರೆ. ಅದಾದ ಬಳಿಕ ಬಾತ್ರೂಮ್ನಿಂದ ಹೊರಬಂದು ಈ ಕಾಮುಕನನ್ನ ಹಿಡಿದು ಹಿಗ್ಗಾ ಮುಗ್ಗಾ ಥಳಿಸಿದ್ದಾರೆ. ಅದೇ ರೀತಿಯಾಗಿ ಆತನನ್ನ ಹಿಗ್ಗಾ ಮುಗ್ಗಾ ಥಳಿಸಿ ತಹಶೀಲ್ದಾರ್ ಮತ್ತು ಜೀವರ್ಗಿ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ಸ್ಥಳೀಯರು ಕೊಟ್ಟಿದ್ದಾರೆ. ಆರೋಪಿ ಮತ್ತು ಮನೆಯವರ ವಿಚಾರಣೆ ನಡೆಸಿ ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಇನ್ನು ಈ ರೀತಿಯಾದಂತಹ ಘಟನೆ ಈ ಹಿಂದೆ ಕೂಡ ನಡೆದಿತ್ತು. ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಎಷ್ಟರ ಮಟ್ಟಿಗೆ ರಕ್ಷಣೆ ಇದೆ ಅನ್ನುವಂತಹ ವಿಷಯ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಆತಂಕ ಎದುರಾಗ್ತಾನೆ ಇರುತ್ತೆ. ಈ ರೀತಿಯಾದಂತಹ ಘಟನೆಗಳು ವಿದ್ಯಾರ್ಥಿನಿಯರು ಮನೆಯನ್ನ ಬಿಟ್ಟು ಹಾಸ್ಟೆಲ್ಲು ಸರ್ಕಾರ, ಅದರಲ್ಲೂ ಕೂಡ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಉಳಿದುಕೊಂಡು ಓದುವಂಥದ್ದಿದೆಯಲ್ಲ, ಅದು ಸಾಕಷ್ಟು ಒಂದು ಭಯದ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದೆ. ಅದೇ ರೀತಿಯಾಗಿ ಪೋಷಕರು ಹೆಣ್ಣು ಮಕ್ಕಳನ್ನ ಮನೆಯಿಂದ ಹಾಸ್ಟೆಲ್ಗಳಲ್ಲಿ ಇರಿಸುವಂತಹ ಪ್ರಕ್ರಿಯೆಯಿಂದ ಬೆಚ್ಚಿ ಬೀಳುವಂತಹ ಒಂದು ಘಟನೆ ಎದುರಾಗ್ತಾ ಇದೆ. ಒಂದು ಬೆಚ್ಚ ಹೆದರುವಂತಹ ಒಂದು ಘಟನಾವಳಿಗಳು ಕೂಡ ನಡೀತಾ ಇದ್ದಾವೆ. ಹೀಗಾಗಿ ಈ ರೀತಿಯಾದಂತಹ ಘಟನೆಗಳಿಗೆ ಸಂಬಂಧಪಟ್ಟಂತೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಅಂತ ಪ್ರತಿಯೊಂದು ಹಾಸ್ಟೆಲ್ಗಳಿಗೆ ಕಟ್ಟುನಿಟ್ಟಿನ ಗೈಡ್ಲೈನ್ಸ್ಗಳು, ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ಈಗ ಸರ್ಕಾರ ವಹಿಸಬೇಕಾಗತ್ತೆ. ಯಾಕಂದ್ರೆ ಪದೇ ಪದೇ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವೆ. ವಿದ್ಯಾರ್ಥಿನಿಯರ ಬಾತ್ರೂಮ್ಗಳಲ್ಲಿ ಕ್ಯಾಮ್ರಾ ಅಳವಡಿಕೆ ಮಾಡುವಂಥದ್ದು, ಅವರ ಸಹಪಾಠಿಗಳೇ ಈ ರೀತಿಯಾಗಿ ಮಾಡಿ ಅವರನ್ನ ಇಲ್ಲದಂತಹ ಒಂದು ಬಲೆಗೆ ಬೀಳಿಸುವಂತಹ ಕೆಲಸವನ್ನ ಮಾಡೋದು, ಈ ರೀತಿಯಾದಂತಹ ಘಟನೆಗಳಿಂದ ಹೆಣ್ಣು ಮಕ್ಕಳನ್ನ ಮನೆಯಿಂದ ಹೊರಗೆ ಕಲಿಯೋದಕ್ಕೆ ಅಂತ ಕಳಿಸುವಂತ ಕಳಿಸೋದ್ರಿಂದ ಪೋಷಕರು ಹಿಂದೇಟು ಕೂಡ ಹಾಕುವಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸರ್ಕಾರ ಈ ರೀತಿಯಾದಂತಹ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಇವರ ಹಿಂದೆ ಯಾವುದಾದ್ರೂ ನೆಟ್ವರ್ಕ್ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಹೆಣ್ಣು ಮಕ್ಕಳ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಜಾರಿಗೊಳಿಸಬೇಕಾದಂತಹ ಅವಶ್ಯಕತೆ ಇದೆ.